ಪಾವಗಡ ತಾಲೂಕಿನ ನಾಗಲಮಡಿಕೆ ಗ್ರಾಮದಲ್ಲಿ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ತಾಲೂಕಿನ ನಾಗಲಮಡಿಕೆ ಗ್ರಾಮದಲ್ಲಿ ಸುರಪನೇನಿ ವಿದ್ಯಾಸಾಗರ ಫೌಂಡೇಶನ್, ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು, ಹೆಲ್ತ್ ಸೊಸೈಟಿ ವಾಸವಿ ಟ್ರಸ್ಟ್ನ ಗುರುಕುಲಂ ಪಾಠಶಾಲೆಯಲ್ಲಿ ಏರ್ಪಡಿಸಿದ್ದ ಆರೋಗ್ಯ ತಪಾಸಣಾ ಮತ್ತು ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ವಿದ್ಯಾಸಾಗರು, ನಾಗಲಮಡಿಕೆ ಗ್ರಾಮದಲ್ಲಿ ಜನರು ಬಹುತೇಕ ರೈತರೇ ಆಗಿದ್ದು ಪ್ರತಿನಿತ್ಯ ಕಾಲ್ನಡಿಗೆಯಲ್ಲಿ ಹೊಲಗದ್ದೆಗಳಿಗೆ ತೆರಳಿ ಕೆಲಸ ಮಾಡುವುದನ್ನು ರೂಢಿಸಿಕೊಳ್ಳಬೇಕು ಹಾಗೂ ಹೆಚ್ಚು ನೀರು ಕುಡಿಯುವುದು ಮತ್ತು ದುಶ್ಚಟಗಳಿಂದ ದೂರವಿರಬೇಕು, ಕ್ರಮ ಆಹಾರ ಸೇವನೆ ಮಾಡಬೇಕು. ಆಗ ಮಾತ್ರ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಇನ್ನು ನಮ್ಮ ಸಂಸ್ಥೆಯಿಂದ ಕೋವಿಡ್ ಸಂದರ್ಭದಲ್ಲಿ ಲಕ್ಷಾಂತರ ಫುಡ್ ಕಿಟ್ ವಿತರಣೆ ಮಾಡಲಾಗಿದೆ. ಕೊರೋನಾ ಸೋಂಕಿತರಿಗೆ ಆನ್ಲೈನ್ ಮೂಲಕವೇ ಯೋಗ ಶಿಕ್ಷಣ ನೀಡುತ್ತಾ ರೋಗಿಗಳಿಗೆ ಆತ್ಮಸ್ಥೈರ್ಯ ಮೂಡಿಸುತ್ತಾ ಅದರಂತೆ ಇಲ್ಲಿನ ಮಹಿಳೆಯರು, ವೃದ್ಧರು ಮತ್ತು ಮಕ್ಕಳ ಅನುಕೂಲಕ್ಕಾಗಿ ಆರೋಗ್ಯ ಶಿಬಿರ ಮತ್ತು ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ ನಡೆಸಲಾಗುತ್ತಿದೆ ಎಂದರು. ನಂತರ ಮಾತನಾಡಿದ ಶಂಕರ ಕಣ್ಣಿನ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಮನೋಜ್ ರವರು, ಆರೋಗ್ಯ ಇದ್ದರೆ ಎಲ್ಲವೂ ಇದ್ದಂತೆ, ಹಾಗಾಗಿ ಈ ಶಿಬಿರದಿಂದ ನಮ್ಮಲ್ಲಿರುವ ರೋಗಗಳನ್ನು ಮೊದಲು ಪತ್ತೆ ಹಚ್ಚಲು ಅನುಕೂಲವಾಗುತ್ತವೆ. ಇಂತಹ ಶಿಬಿರಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುರಪೇನಿ ವಿದ್ಯಾಸಾಗರ ಫೌಂಡೇಶನ್ನ ಸಂಸ್ಥೆಯ ಕಾರ್ಯದರ್ಶಿ Rani Vidyasagar, doctor Pranay, doctor Yamuna, doctor Shashikiran ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ತಪಾಸಣೆ ಒಂದು ಕೂಡ ಕಣ್ಣಿನ ತಪಾಸಣೆ ಕೂಡ ಈ ಒಂದು ಆರೋಗ್ಯ ಶಿಬಿರದ ಒಂದು ಭಾಗವಾಗಿದೆ. ಸೊ ಈ ಒಂದು ಶಿಬಿರವನ್ನು ತಾವು ನಡ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾವು ಟೂ ಟೂ ತ್ರೀ ವೀಕ್ಸ್ ಇಂದ ಒಂದು ಎರಡು ಮೂರು ವಾರಗಳಿಂದ ನಾವು ಮಾತುಕತೆ ಮಾಡ್ತಾ ಇದ್ವಿ. ಸೊ ನಮ್ಗೆ ತುಂಬಾ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ ನಮ್ ನಮ್ಮ ಒಂದು ಮುಖ್ಯ ಧ್ಯೇಯ ಏನು ಅಂತ ಹೇಳಿದ್ರೆ, ಕೊನೆ ದಿನ ಎಲ್ಲ ಬಡ ಜನಗಳಿಗೆ ಕಣ್ಣಿನ ಒಂದು ಶಸ್ತ್ರಚಿಕಿತ್ಸೆ ಆಗಲಿ, ಕಣ್ಣಿನ ಯಾವುದೇ ಒಂದು ತೊಂದರೆ ಇದ್ರೆ ಅವರಿಗೆ ಫ್ರೀ ಆಫ್ ಕಾಸ್ಟ್ ಆಗಿ ಮಾಡಿಕೊಟ್ಟು ಅವರ ಒಂದು ಜೀವನನ ಆ, ಚೆನ್ನಾಗಿ ನೋಡ್ಕೊಳ್ಳುವಂತೆ ಮಾಡುವುದೇ ನಮ್ದು ಒಂದು ಮುಖ್ಯ ದು- ಉದ್ದೇಶ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ವಿದ್ಯಾಸಾಗರ್ ಸರ್ಗೆ ಓಕೆ ಅಂತ ಹೇಳಿದೆ. ಆದ್ರೆ ನಮಗೆ ತುಂಬಾ ಒಂದು ಪ್ರಾಬ್ಲಮ್ಸ್ಗಳಿತ್ತು, ಅದೆಲ್ಲ ನಾನು ಡೀಟೇಲ್ಸ್ ಹೇಳಕ್ ಹೋಗೋದಿಲ್ಲ. ಆದ್ರೆ ಸರ್ ತುಂಬಾ ಅಂದ್ರೆ ತುಂಬಾ ಅವರು ಹೋರಾಡಿದ್ದಾರೆ. ನೀವು ಏನು ತೊಂದರೆ ಮಾಡ್ಕೊಳ್ಬೇಡಿ, ಅದನ್ನೆಲ್ಲ ನಾನು ಬಿಡಿ, ನೀವು ಬಂದು ಜಸ್ಟ್ ನೀವು ನಮ್ಗೆ ನಡ್ಸ್ಕೊಡಿ ಅಂತ ಹೇಳ್ಬಿಟ್ಟು ಅವರು ನನ್ಗೆ ಭರವಸೆ ಕೊಟ್ಟು, ನಮ್ಮ ಬೆನ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಬೆನ್ನೆಲುಬು ಬೆನ್ನೆಲುಬಾಗಿ ಅವರೇ. ಸೊ ಅವರು ನಿಂತು ನಮಗೆ ಇಲ್ಲಿ ಬರೋದಕ್ಕೆ ಅವರು ಒಂದು ಈ ಒಂದು ಆ ಶಿಬಿರವನ್ನು ಶಿಬಿರದಲ್ಲಿ ಭಾಗವಹಿಸುವ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದ ಹೇಳ್ಕೊಡ್ತೀನಿ. ಹಾಗೆ ಈ ಒಂದು ಶಿಬಿರಕ್ಕೆ ತಾವೆಲ್ಲ ಬಂದಿದ್ದೀರ, ನಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ.
ಈ ಒಂದು ಶಿಬಿರಕ್ಕೆ ಬಂದಿದ್ದೀರಾ ಹಾಗೂ ತಮ್ಮ ಒಂದು ಕಣ್ಣಿನ ತಪಾಸಣೆ ಕೂಡ ಮಾಡಿದ್ದೀರಾ. ಸೊ ನಾನು ಒಂದು ಹೇಳ್ಬೇಕು ಏನು ಅಂತ ಹೇಳಿದ್ರೆ, ನೀವು ಇವಾಗ ಹೊರಗಡೆ ನೀವು ಇದೇ ಒಂದು ಫಾರ್ ಎಕ್ಸಾಂಪಲ್ ಕ್ಯಾಟ್ರಾಕ್ಟ್ ಸರ್ಜರಿ ಅಂತೀವಿ, ಪೊರೆ ಶಸ್ತ್ರಚಿಕಿತ್ಸೆ ಹೊರಗಡೆ ನೀವು ಮಾಡೋದಾದ್ರೆ ಒಂದು ಮೂವತ್ ನಲ್ವತ್ತು ಸಾವಿರ ನೀವು ಖರ್ಚು ಮಾಡ್ಬೇಕಾಗುತ್ತೆ. ಆದ್ರೆ ನಮ್ಮ ಇದರಲ್ಲಿ ನಮ್ಮ ಹಾಸ್ಪಿಟಲ್ ಅಲ್ಲಿ ನೀವು ಯಾವ ರೀತಿಯಲ್ಲೂ ಖರ್ಚು ಮಾಡಕ್ಕಿಲ್ಲ ಮಾಡಕ್ಕಿರೋದಿಲ್ಲ. ಸೊ ಎಲ್ಲ ಫ್ರೀ ಆಫ್ ಕಾಸ್ಟ್. ನಾವು ನಿಮ್ಮ ಪೊರೆ ಶಸ್ತ್ರ ಶಸ್ತ್ರಚಿಕಿತ್ಸೆ ಮಾಡಿಸ್ತೀವಿ, ಅದೇ ರೀತಿ ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ. ಸೊ ನಾವು ಇವಾಗ ಕರ್ಕೊಂಡೋಗಿ ನಾಳೆ ಎಲ್ಲ ನಿಮ್ದೆಲ್ಲ ಶಸ್ತ್ರಚಿಕಿತ್ಸೆ ಎಲ್ಲ ಮಾಡಿ ನಾಡ್ದು ಬೆಳಿಗ್ಗೆ ಇಲ್ಲಿಗೆ ಕರ್ಕೊಂಡು ಬಿಡ್ತೀವಿ. ಈ ತರ ನಮ್ಮ ಒಂದು ಪ್ರೊಸೀಜರ್ ಇದೆ. ಸೊ ಹಾಗಾಗಿ ಈ ಒಂದು ಆ, ಸೇವೆಯನ್ನ ನೀವೆಲ್ಲ ನೀವು ಆ, ಪಡ್ಕೊಳ್ಬೇಕು. ಹಾಗೆ ಒಂದು ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ಈ ಒಂದು ಶಿಬಿರಕ್ಕೆ ನಮ್ಗೆ ಅವಕಾಶ ಕೊಡಂತ ಕೊಟ್ಟಂತ ವಿದ್ಯಾಸಾಗರ್ ಸರ್ಗೆ ಮತ್ತೆ ಮಗದೊಮ್ಮೆ ಧನ್ಯವಾದ ಹೇಳುತ್ತಾ ಈ ಒಂದು.
ಆರೋಗ್ಯ ತಪಾಸಣೆ ಮತ್ತು ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಅಂತ ಒಂದು ಕಾರ್ಯಕ್ರಮ ತಗೊಂಡಿದ್ದು. ಇದಕ್ಕೂ ಎಷ್ಟೋ ಜನ ಪ್ರೇರಣೆ ಇಲ್ಲಿರೋರು, ಮುಖ್ಯವಾಗಿ ನಾಗಲಮಡಕ ನಾಗಲಮಡಕ ಹೋಬ್ಳಿನಲ್ಲಿರುವವರು ಆಗ್ಬೋದು, ನಾಗಲಮಡಕ ಗ್ರಾಮಸ್ಥರು ಆಗ್ಬೋದು, ನಾಗಲಮಡಕ ಪಂಚಾಯಿತಿ ಅವರು ಆಗ್ಬೋದು, ಅವರೆಲ್ಲ ಏನ್ ಹೇಳ್ತಾ ಇರ್ತಂದ್ರೆ ಇಲ್ಲಿ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟು ಪಾವಗಡ ಹತ್ರ ಆಗ್ಬೋದು, ತುಮಕೂರು ಸ್ವಲ್ಪ ದೂರ ಆಗಿದ್ದು ವಿವಿಧ ಕಾರಣದಿಂದ ನಮ್ಗೂ ಆರೋಗ್ಯ ತಪಾಸಣೆ ಅಂತೂ ಸರಿಯಾಗಿ ಆಗ್ತಾ ಇಲ್ಲ ಅಂತ ಉದ್ದೇಶಕ್ಕೆ ನಮ್ಗೆ ಏನೇನೋ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ತಗೊಳ್ಳಿ ಅಂತ ನಮ್ಮ ಫೌಂಡೇಶನು ವಿದ್ಯಾಸಾಗರ್ ಫೌಂಡೇಶನ್ ಅವರೆಲ್ಲರೂ ಕೇಳ್ಕೊಂಡಿದ್ರು. ಅದರಿಂದ ನಾವು ಇವರೆಲ್ಲರ ಜೊತೆನಿಂದ ಈ ಒಂದು ಕಾರ್ಯಕ್ರಮ ತಗೊಂಡಿದ್ದು. ಮುಖ್ಯವಾಗಿ ಆರೋಗ್ಯವಿದ್ರೆ ನಿಮ್ಗೆಲ್ಲ ಇದೆ ಅಂತ ಅರ್ಥ. ನಾನು ಒಂದು ಮಾತು ಕೇಳ್ತೀನಿ ನಿಮ್ನೆಲ್ಲರನ್ನೇ, ಊಟ ಬೇಕಂದ್ರೆ ಯಾರೇನು ಕೊಡ್ತಾರೆ, ದುಡ್ಡು ಬೇಕಂದ್ರೆ ಕೊಡ್ತಾರೆ, ಯಾರು ಕೊಟ್ಟಿಲ್ಲ ಅಂದ್ರೆ ಸಾಲಾನು ಮಾಡ್ಕೋಬಹುದು. ಆರೋಗ್ಯ ಕೊಡಿ ಅಂದ್ರೆ ಯಾರೇನು ಕೊಡಕ್ಕಾಗತ್ತಾ? ಆರೋಗ್ಯ ಕೊಡೋದಕ್ಕೂ ಯಾರಿಗೂ ಸಾಧ್ಯ ಅಲ್ಲ. ಈವನ್ ತಾಯಿ ತಂದೆ ನಿಮ್ಮ ಮಕ್ಕಳಾಗ್ಬೋದು, ಆರೋಗ್ಯ ಮಾತ್ರ ಕೊಡಕ್ಕೆ ಯಾರಿಗೂ ಸಾಧ್ಯ ಆಗಲ್ಲ. ಆರೋಗ್ಯ ನಿಮ್ ನೀವೇ ಅದು ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಅದರಿಂದ ಏನಂದ್ರೆ ಮುಖ್ಯವಾಗಿ ನಿಮ್ಗೆ ಸಂಬಂಧಪಟ್ಟು ಏನು ಆರೋಗ್ಯ ಕಾಯಿಲೆಗಳೇನಿದೋ ಅದು ತಿಳ್ಕೋಬೇಕು. ಅದಕ್ಕೆ ಈ ಒಂದು ತಪಾಸಣೆ ತಿಳ್ಕೊಂಡ ಮೇಲೆ ಏನ್ ಮಾಡ್ಬೇಕು, ಒಂದು ಡಾಕ್ಟರ್ ಏನೇನೋ ಒಂದು ಟ್ಯಾಬ್ಲೆಟ್ ಕೊಟ್ರೆ ಆ ಟ್ಯಾಬ್ಲೆಟ್ ತಿನ್ಬಿಡ್ತೀರಾ ಟೈಮ್ ಕಂಡ್ರೆ ಕೆಲವ್ರು ತೋಡ್ತಾರೆ, ಕೆಲವ್ರು ತಗೊಳ್ಳ, ಇಲ್ಲ ಅಂದ್ರೆ ಮನೆಯಲ್ಲೇ ಹೆಂಗಸರು ಮಕ್ಕಳ ಮೇಲೆ ಕೋಪ ಬಂದ್ರೆ ಬಿಚ್ಚಾಕ್ಬಿಡ್ತಾರೆ. ಅದೆಲ್ಲ ಮಾಡಬಾರ್ದು. ಡಾಕ್ಟರ್ಸ್ ಏನು ಪ್ರಿಸ್ಕ್ರೈಬ್ ಮಾಡ್ತಾರೆ ನಿಮ್ಗೂ ಏನೇನು ತಗೊಂಡ್ಬೇಕಂತ ಹೇಳ್ತಾರೋ ಅದಕ್ಕೂ ಸಂಬಂಧಪಟ್ಟು ನೀವು ಆ ಒಂದು ಔಷಧಿಗಳು ಏನಿರುತ್ತೋ ಅದು ತಗೋಬೇಕು. ಆಪರೇಷನ್ ಮಾಡ್ಕೋಬೇಕಂದ್ರೆ ಆಪರೇಷನ್ ಮಾಡ್ಕೋಬೇಕು, ಇಷ್ಟು ಟೈಮ್ ಅಂತ ಹೇಳ್ತಾರೆ. ಈಗ ಆಪರೇಷನ್ಗೆ ರೆಡಿ ಮಾಡ್ತಾ ಇದ್ದಾರೆ, ಬಸ್ಸನ್ನು ರೆಡಿ ಇದೆ. ಇಲ್ಲಿ ನಿಮ್ಮಲ್ಲಿ ಯಾರು ರೆಡಿ ಇದ್ರೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಆಪರೇಷನ್ ಮಾಡಿಸಿ ಅಲ್ಲೇನೆ ಒಂದು ದಿನ ಎರಡು ದಿನ ಇಟ್ಕೊಂಡು ಮತ್ತೆ ನಿಮ್ಮ ವಾಪಸ್ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಬಿಡ್ತಾರೆ. ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ರು. ಇದಕ್ಕೆ ಕೆಲವರು ಮಾಡ್ಕೊಡ್ತಾರೆ, ಅದು ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಈ ಆರೋಗ್ಯ ವ್ಯವಹಾರಗಳಲ್ಲಿ ಯಾರೋ ಬರ್ತಾರೋ ಯಾರೋ ಡಾಕ್ಟರ್ ಏನೋ ಮಾಡ್ತಾರಂತ ಅನ್ಕೋಬೇಡಿ. ಫಸ್ಟು ನಾವು ನಮ್ಮ ಆರೋಗ್ಯ ಏನಂದ್ರೆ, ನಮ್ಮ ಆರೋಗ್ಯ ಹೇಗೆ ಚೆನ್ನಾಗಿರುತ್ತಂದ್ರೆ ನಮ್ಮ ಜೀವನ ಶೈಲಿ ಏನಿದೋ, ನಾವು ಊಟ ತಿಂಡಿ ಹೇಗೆ ಮಾಡ್ತೀವೋ ಅದೇ ರೀತಿ ನಾವು ಯಾವ ರೀತಿ ವ್ಯವಸಾಯ ವ್ಯವಹಾರನಲ್ಲಿ ಆಗ್ಬೋದು, ಬೇರೆ ವ್ಯವಹಾರನಲ್ಲಿ ಆಗ್ಬೋದು, ನಾವು ಜಮೀನಿಗೆ ಹೋಗ್ತೀವಿ ಅಂದ್ರೆ ರೈತರು ಆಗಿರುವವರು ನೀವೆಲ್ಲ ಜಮೀನಿಗೆ ಹೋಗ್ತೀರಿ, ಗೆದ್ದಕ್ಕೆ ಹೋಗ್ತೀರಿ, ಹೇಗೆ ಮಾಡಬೇಕು, ನಾವು ಯಾವ ರೀತಿ ಮೇಂಟೈನ್ ಮಾಡ್ಕೋಬೇಕಂತ ಅದು ತಿಳ್ಕೊಬೇಕು. ಊಟ ತಿಂಡಿ ವ್ಯವಸ್ಥೆ ಕರೆಕ್ಟೇ ಇರಬೇಕು ಫಸ್ಟು. ಬಿ ಪಿ ಜಾಸ್ತಿ ಆಗಿದೆ, ಶುಗರ್ ಜಾಸ್ತಿ ಆಗಿದೆ ಅಂತ ಕೇವಲ ಅದು ನಿಮ್ಮ ಶರೀರದಿಂದ ಬರಲ್ಲ. ಅದು ನಿಮ್ಮ ಒಂದು ಜೀವನ ಶೈಲಿ ಏನಿರುತ್ತೋ ಆ ಜೀವನ ಜೀವನ ಶೈಲಿಯಿಂದ ನಿಮ್ಗೂ ಸ್ವಲ್ಪ ಕಷ್ಟ ಆಗತ್ತೆ. ನಿಮ್ಗೂ ಒಂದು ವಿಷಯ ಹೇಳ್ತೇನೆ, ಇಲ್ಲಿರೋರು ಕೆಲವ್ರಿಗೆ ಏನೋ ಬಿ ಪಿ ಶುಗರ್ ಇರ್ಬೋದು, ನನಗೆ ಮಾತ್ರ ಬಿ ಪಿ ಶುಗರ್ ಇಲ್ಲ. ನನಗೂ ಅರವತ್ತೆಂಟು ವರ್ಷ ವಯಸ್ಸು, sixty eight years age. I don't have any B P or sugar. ಇದು ಕಾರಣ ಏನಂದ್ರೆ ನಂದು ಊಟ ತಿಂಡಿ ವ್ಯವಸ್ಥೆ. ಒಂದು ಎಂಟು ವರ್ಷದಿಂದ ನಾನು ಪೂರ್ತಿ ಶಾಕಾಹಾರಿ ಆಗ್ಬಿಟ್ಟಿದ್ದೆ. ಅದು ಜೊತೆಯಲ್ಲಿ ನಾವು ಯೋಗ, ಪ್ರಾಣಾಯಾಮ ಇದು ಎರಡು ಇರುತ್ತೆ. ಇದು ಎರಡು ನಾವು ರೆಗ್ಯುಲರ್ ಆಗಿ ಮಾಡ್ಕೊತಾ ಬರ್ತಾ ಇದ್ದೀವಿ. ಯಾಕೆ ಹೇಳ್ತಾ ಅಂತ ಇದು ನನ್ನ ವಿಷಯ ನಿಮ್ಗೂ ಹೇಳ್ಬೇಕು. ನೀವು ನಮ್ ನೋಡಿದ್ಮೇಲೆ ಅನ್ಕೊಂತಿದ್ರಿ ಏನು ಸಾರು ಹೀಗೆ ಇದ್ದಾರೆ, ಆಕ್ಟಿವ್ ಇದ್ದಾರೆ, ಇದೇ ಕಾರಣ. ನಾವಿಲ್ಲಿ ಒಂದು ತೋಟ ತಗೊಂಡಿದ್ದೀವಿ. ತೋಟದಲ್ಲಿ ಬೆಳಗ್ಗೆ ಬರ್ತೀನಿ, ಐದೂವರೆ ಆರು ಗಂಟೆ ಬರ್ತೀನಿ. ಐದೂವರೆ ಆರು ಗಂಟೆಗೆ ಸುಮಾರು ಒಂದು ನಾಲ್ಕೈದು ಕಿಲೋಮೀಟರ್ ವಾಕಿಂಗ್ ಆಗ್ಬಿಡ್ತು. ಕೆಲಸ ಮಾಡೋರು ಇರ್ತಾರೆ, ತೋಟ ಕೆಲಸ ನೋಡಿಕೊಂಡವ್ರು ಇರ್ತಾರೆ, ಎಷ್ಟು ಜನ ಇರ್ತಾರೆ. ಆದ್ರೂ ನಾವು ಅಲ್ಲಿ ಇನ್ವಾಲ್ವ್ ಆಗ್ಬೇಕು. ಅದೇ ರೀತಿ ತಾವೂನು ಗೆದ್ದೆ ಕೆಲಸ ಆಗ್ಬೋದು, ತೋಟ ಕೆಲಸ ಆಗ್ಬೋದು, ಇನ್ನೊಂದು ಕೆಲಸ ಆಗ್ಬೋದು, ಏನೋ ಬೀಜ ಹಾಕ್ಬಿಟ್ಟಿದ್ರೆ ಬಿಡಬೇಡಿ, ದಿನ ಹೋಗ್ತಾ ಇರಿ, ನಿಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ. ನೀರು ಚೆನ್ನಾಗ ಕುಡಿ, ಎಷ್ಟು ನೀರು ಕುಡಿಕಾಗುತ್ತೋ ಅಷ್ಟು ನೀರು ಕುಡಿತಾ ಇರಿ.